Welcome back to Jenny's little world YouTube channel. ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ತುಂಬ ಒಂದು ವಿಶೇಷವಾದ ಒಂದು ರೆಸಿಪಿ, ಕುಂಬಳಕಾಯಿಯ ದೋಸೆ. ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಗೊತ್ತಾ ಫ್ರೆಂಡ್ಸ್. ಇದರ ಬಗ್ಗೆ ನಾನು ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ, ಹಾಗೆ ಇದು ಯಾವ ಥರ ಮಾಡುವುದು ಅನ್ನೋದು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇವಾಗ ಈ ಕುಂಬಳಕಾಯಿಯನ್ನು ನೀವು ಎಳೆದು ಬೇಕಾದರೆ ತಗೋಬೋದು, ಇಲ್ಲ ಅಂದರೆ ಈ ಥರ ಸ್ಟೋರ್ ಮಾಡಿ ಇಟ್ಕೊತೀರಲ್ವ, ಆ ಥರ ಬೇಕಾದರೂ ನೀವು ತಗೋಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಈ ಕುಂಬಳಕಾಯಿಯ ಸೇವನೆಯಿಂದ ಒಂದು ಹಲವು ಲಾಭವಿದೆ. ಪೌಷ್ಟಿಕಾಂಶ ಹೊಟ್ಟೆಗೆ ಸಂಬಂಧಿಸಿದ ರೋಗವನ್ನು ದೂರ ಮಾಡುವುದಲ್ಲದೆ ಹೃದಯ ಸಂಬಂಧಿ ಕಾಯಿಲೆಯನ್ನು ಸಹ ದೂರ ಮಾಡುತ್ತದೆ. ಎಷ್ಟೊಂದು ಒಳ್ಳೆಯ ಪ್ರಯೋಜನ ಇದೆ ಗೊತ್ತಾ ಫ್ರೆಂಡ್ಸ್. ನಮ್ಮ ಮಕ್ಕಳೆಲ್ಲ ಈಗ ತಿನ್ನೋದೇ ಇಲ್ವಲ್ಲ, ಆ ಟೈಮಲ್ಲಿ ನಾವೇನು ಮಾಡಬೇಕು, ಈ ಥರ ಎಲ್ಲ ರೆಸಿಪಿ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ನೋಡಿ ಫ್ರೆಂಡ್ಸ್, ಇದನ್ನು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಪ್ರೇಟಾಗಿ ಈ ಥರ ಮಾಡಿ ಇಟ್ಟಿದ್ದೀನಿ. ನೀವು ಬೇಕಾದರೆ ತುರಿದು ಬೇಕಾದರೆ ರೆಡಿ ಮಾಡಿ ಇಟ್ಕೋಬೋದು, ಇಲ್ಲ ಈ ಥರ ಟೈಪ್ಸಲ್ಲಿ ಕಟ್ ಮಾಡಿ ಬೇಕಾದರೆ ಇಟ್ಕೊಳ್ಳಿ. ಅಕ್ಕಿಯನ್ನು ನೀವು ಮುಂಚಿತವಾಗಿ ಒಂದು ನೆನೆಸಿಟ್ಕೊಳ್ಳಿ, ಒಂದು 3 ಅವರ್ಸ್. ಇವಾಗ ಇದನ್ನು ನಾವೇನು ಮಾಡಬೇಕು, ಮಿಕ್ಸಿಗೆ ಹಾಕ್ಕೋಬೇಕು. ಅಕ್ಕಿಯನ್ನು ನೀವು ಬೇಕಾದರೆ ನೈಟ್ ಬೇಕಾದರೆ ನೆನೆಸಿಟ್ಕೋಬೋದು, ಏನೂ ಆಗಲ್ಲ. ಟೈಮ್ ಇಲ್ಲ ಅನ್ನೋರು ಒಂದು 3 ಅವರ್ಸ್ ಮುಂಚೆನೇ ನೀವು ಇದನ್ನು ನೆನೆಸಿಟ್ಬಿಟ್ರೆ ಸಾಕು. ಇದನ್ನು ನಾನೀಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ. ಈ ರೆಸಿಪಿ ಮಾಡುವುದರಿಂದ ನಮ್ಮ ಹೊಟ್ಟೆಯ ಒಂದು ಆರೋಗ್ಯವನ್ನು ತುಂಬ ಚೆನ್ನಾಗಿ ಕಾಪಾಡುತ್ತದೆ. ಈಗ ನಾನು ಇದಕ್ಕೆ ಕುಂಬಳಕಾಯಿ ಪೀಸ್ನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಸಣ್ಣ ಪೀಸ್ ಮಾಡಿ ಹಾಕ್ಕೋಬೋದು. ಸ್ವಲ್ಪ ಉಪ್ಪನ್ನು ಸೇರಿಸಿ, ಆಮೇಲೆ ನಿಮಗೆ ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸಿ. ಸ್ವಲ್ಪ ಜಾಸ್ತಿ ಇಷ್ಟ ಅಂತ ಹೇಳೋರು ತೆಂಗಿನ ತುರಿಯನ್ನು ಜಾಸ್ತಿಯಾಗಿ ಉಪಯೋಗಿಸ್ಕೋಬೋದು. ಇಲ್ಲ ನಮಗೆ ಕಮ್ಮಿ ಅಂದರೆ diet ಮಾಡೋರು ಇರ್ತಾರಲ್ವ, ಅವರಿಗೆ ಬೆಸ್ಟ್ ಅಂತ ನಾನು ಹೇಳ್ತೀನಿ. ಇದನ್ನು ಈಗ ರುಬ್ಬಿಟ್ಕೊಂಬಿಡಿ. ನೀರನ್ನ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ, ಆದರೆ ನೀರಿನ ಅಂಶನೂ ಇರುವುದರಿಂದ ನೀರನ್ನ ಜಾಸ್ತಿ ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರ ನುಣ್ಣಗೆ ರುಬ್ಕೊಂಡು ಒಂದು ಸೈಡಲ್ಲಿ ಇಟ್ಕೊಂಬಿಡಿ. ಇದನ್ನು ನಾವು ಏನು ಮಾಡಬೇಕು, ನಾವು ಹೋಲ್ ನೈಟ್ ಇಟ್ಕೋಬೇಕು. ಅಂದರೆ ಈ ಥರ ಒಂದು ಸ್ಟೀಲ್ದು ಡಬ್ಬ ಇದೆ ಅಂತ ಹೇಳಿದರೆ ನಿಮಗೆ ಅದರಲ್ಲಿ ಹಾಕಿ ಇಟ್ಕೊಂಡ್ರೆ ಫುಲ್ ಕವರ್ ಆಗಿರುತ್ತೆ. ನೀವು ಹೇಗೆ ದೋಸೆಗೆಲ್ಲ ರುಬ್ಬಿಟ್ಟು ಇಡ್ತೀರಲ್ವ, ಆ ಟೈಪಲ್ಲಿ ಮಾಡಿ ರುಬ್ಬಿಟ್ರೆ ಆಯಿತು. ಹೋಲ್ ನೈಟ್ ಇಟ್ಬಿಟ್ಟು ಈ ಥರ ಮುಚ್ಚಿಬಿಟ್ಟು ಇಟ್ಕೊಂಬಿಡಿ. ಆಮೇಲೆ ನಿಮಗೆ ಈ ಥರ ಬಬಲ್ಸ್ ಬರಬೇಕು ಫ್ರೆಂಡ್ಸ್. ಆವಾಗ ಬಂದರೆ ಮಾತ್ರ ನಿಮಗೆ ದೋಸೆ ಮಾತ್ರ ತುಂಬ ಚೆನ್ನಾಗೇ ಬರುತ್ತೆ. ಈ ಒಂದು ಟಿಪ್ಸ್ನ ನೀವು ಯಾವಾಗಲೂ ಫಾಲೋ ಮಾಡಿ. ಅಂದರೆ ದೋಸೆ ಎಲ್ಲ ಮಾಡ್ತೀರಲ್ವ, ಆ ಟೈಮಲ್ಲೆಲ್ಲ ಆ ಬಬಲ್ಸ್ ನಾವು ಹಿಂಗೆ ಕೈ ಹಾಕಿ ತಿರುಗಿಸ್ತೀವಲ್ಲ, ಆ ಟೈಮಲ್ಲಿ ಬಬಲ್ಸ್ ಬರಬೇಕು. ಆ ಥರ ಬಂತು ಅಂದರೆ ನಮ್ಮ ಪರ್ಫೆಕ್ಟ್ ಆಗಿದೆ ಅಂತಲೇ ಅರ್ಥ.
ಓಕೆನಾ? ನೆಕ್ಸ್ಟ್ ನಮಗಿದು ಆ್ಯಸಿಡಿಟಿ, ಹೊಟ್ಟೆ ಉರಿ ಅಂತ ಏನಾದರೂ ನಮಗೆ ಪ್ರಾಬ್ಲಮ್ ಇದೆ ಅನ್ನುವರು ಈ ಥರ ರೆಸಿಪಿ ಮಾಡಿ ತಿನ್ನುವುದರಿಂದ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಮತ್ತು ವಿಟಮಿನ್ ಸಿ ಹೆಚ್ಚಾಗಿ ಇದೆ ಇದರಲ್ಲಿ. ಇದು ವಿಟಮಿನ್ ಸಿ ಇರುವುದರಿಂದ ಜಾಸ್ತಿ ಇರುವ ಒಂದು ಶುಗರ್ ಲೆವೆಲನ್ನು ಸಹ ಕಡಿಮೆ ಮಾಡುತ್ತದೆ. ಇವಾಗ ನೋಡಿ ಫ್ರೆಂಡ್ಸ್, ಯಾವ ಥರ ಹಿಟ್ಟು ಬಂದಿದೆ ಅಂತ ನನಗೆ ಶೋ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಇದನ್ನು ಡಯಾಬಿಟಿಸ್ ರೋಗಿಗಳು ಈ ರೀತಿಯಾಗಿ ಆದರೂ ಸೇವಿಸಬಹುದು. ಇವಾಗ ಒಂದು ಕಾವಲಿ ಇಟ್ಕೊಳ್ಳಿ. ನಂದು ಈ ಕಾವಲಿ ಇದೆಯಲ್ಲ, ತುಂಬ ಹಳೇದ, ಒಂದು 10 ವರ್ಷದ ಹಿಂದಿನ ಕಾವಲಿ, ನಾನು ಅದೇ ಥರ ಇಟ್ಕೊಂಡಿದ್ದೀನಿ. ಇದರ ಬಗ್ಗೆ ಹೇಳುವುದಾದರೆ, ಇದನ್ನು ನೀವು ನೀರಲ್ಲಿ ಹಾಕಿ ತೊಳಿಲಿಕ್ಕೆ ಹೋಗಬಾರ್ದು. ಎಣ್ಣೆ ಹಾಕ್ಬಿಟ್ಟು ಸೋರ್ಬಿಟ್ಟು ಒರೆಸ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಆವಾಗ ತುಂಬ ವರ್ಷಗಳ ಕಾಲ ಇದು ನಿಮಗೆ ಬಾಳಿಕೆ ಬರುತ್ತೆ. ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ Dosa ಹಾಕಿಬಿಟ್ಟು ಮುಚ್ಚಿ ಇಡಿ. ಇವಾಗ ಈ ಕುಂಬಳಕಾಯಿಯ ಒಂದು ಕ್ಯಾನ್ಸರ್ ತಡೆಗಟ್ಟುವಲ್ಲಿ ಸಹಾಯ ಮಾಡುತ್ತದೆ ಫ್ರೆಂಡ್ಸ್. ಯಾಕೆಂದರೆ ಕುಂಬಳಕಾಯಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಅಂಶವಿರುತ್ತದೆ. ಇದು ದೇಹದಲ್ಲಿರುವ ಕ್ಯಾನ್ಸರ್ ಸೆಲ್ಸ್ ಇದೆಯಲ್ಲ, ಅದನ್ನು ಹೆಚ್ಚುವುದನ್ನು ತಡೆಯುತ್ತದೆ. ಎಷ್ಟು ಒಳ್ಳೆ ಬೆನಿಫಿಟ್ಸ್ಗಳು ಇದ್ದಾವೆ ಅಲ್ವಾ ಫ್ರೆಂಡ್ಸ್ ಇದು. ಹಾಗಾಗಿ ನಾವು ಮಕ್ಕಳು ಯಾರೆಲ್ಲ ತಿನ್ನಲ್ಲ ನೋಡಿ, ಅವರಿಗೆಲ್ಲ ನಾವು ಈ ಥರ ಒಂದು ರೆಸಿಪಿ ಮಾಡಿ ಕೊಡುವುದರಿಂದ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ತೂಕ ಕಡಿಮೆ ಮಾಡುತ್ತದೆ. diet ಫಾಲೋ ಮಾಡುವವರು ಈ ಥರ ಒಂದು ರೆಸಿಪಿನ ಮಾಡಿ ನೀವು ತಗೋಬೋದು. ಆಮೇಲೆ ಕ್ಯಾಲೋರಿ ಕಡಿಮೆ, ಫೈಬರ್ ಜಾಸ್ತಿ ಇರುತ್ತದೆ. ನನ್ನ ಒಂದು ಈ ರೆಸಿಪಿಯಿಂದ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರೆಯಬೇಡಿ.